So guys, welcome back with another videos and date ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ಸಖತ್ತಾಗಿದೆ. ಅದು ಕೂಡ ಟಾಸ್ಕ್ ರಿಲೇಟೆಡ್ ಇರುವಂಥದ್ದು. ಆ್ಯಂಡ್ ಇಲ್ಲಿ ನಿನ್ನೆ ಏನು ಸ್ಟಾಪ್ ಆಯಿತು, ಅದಾದಮೇಲೆ ಏನಾಯಿತು, ಏನು ಕತೆ ಅನ್ನೋದ್ರ ಬಗ್ಗೆ ಒಂದು ಕ್ಲಿಯರ್ ಪಿಕ್ಚರ್ ಸಿಗ್ತಾ ಇದೆ. ಪ್ರೋಮೋ ನೋಡ್ಕೊಬರೋಣ, ಆಮೇಲೆ ಮಾತಾಡೋದಿದೆ ತುಂಬ, ಮಾತಾಡೋಣ ಬನ್ನಿ. ಆಗತ್ತಾಗಿ ಯಪ್ಪ ಹಿಂದಿ
ಒಣಗಿರೋರು ಬಂದ್ರೆ ಓಕೆ, ಇಲ್ಲಿಂದ ಹೋಗೋರು ತಗೊಂಡು ಅರ್ಧಕ್ಕೆ ಬಂದು ತಗೊಂಡ್ರೆ
ಆ ಎತ್ಕೋತ ಅಬ್ಬಾ
ಬರೀ ಮಾತು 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 ಮಾತು.
ಚೈತ್ರ ಬಾ
ಹೌದು, ಇಷ್ಟ ಇಲ್ವಾ ಇಲ್ಲಿ ಬಂದ್ಬಿಟ್ಟು? ಏನ್ ನೀನ್ ಕಿಸ್ತಿದೆ ನೋಡಿ, ಸುಮ್ನೆ ಹೋಗ ಆ ಕಡೆ.
ಆಗತ್ತಾಗಿ ಹೌದು ಆಗತ್ತಾಗಿ
ಸುಮ್ನೆ ಹೋಗ. ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಯಪ್ಪ ಚೈತ್ರ ಫುಲ್ಲು ಫೈರ್ ಆಗ್ಬಿಟ್ಟವ್ರು ಗುರು. ಆ್ಯಕ್ಚುಲಿ ಈ ವಾರ ಅವ್ರನ್ನ ನೋಡ್ತಿದ್ದಾಗ ಸುದೀಪ್ ಅಣ್ಣನ ಕ್ಲಾಸ್ ಆದಮೇಲೆ ಯಾಕೋ ಹೋದ್ರು ಫುಲ್ ಗಿವ್ ಅಪ್ ಮಾಡ್ಬಿಟ್ಟಿದ್ದಾರೆ ಅಂತ ಅನಿಸಿದ್ದು. ಬಟ್ ಇಲ್ಲಿ ನೋಡಿದ್ರೆ ಶಿಶಿರ್ ಅವ್ರಿಗೆ ಟಕ್ಕರ್ ಕೊಡ್ತಿರೋವಂಥದ್ದು. ಮಾತು ಅಂತ ಬಂದರೆ ಕಂಟ್ರೋಲ್ ಅಂತೂ ಮಾಡೋಕ್ಕಾಗಲ್ಲ. ಜೊತೆಗೆ ತುಂಬ ಬೇಗ ಚೇಂಜಸ್ ಮಾಡ್ಕೋತಾರಪ್ಪ. ನಾನು ನೋಡ್ದಂಗೆ ಇವಾಗ ನೋಡಿದ್ರೆ ಈ ವಾರ ಆಲ್ಮೋಸ್ಟ್ ಕಂಪ್ಲೀಟ್ಲಿ ವೀಕ್ ಆದಂಗೆ ಕಾಣಿಸ್ಕೊತಿದ್ರು. ಪಟ್ ಅಂತ ಆಲ್ರೆಡಿ ಫುಲ್ ಚೇಂಜ್ ಆಗಿಬಿಟ್ಟಿದ್ದಾರೆ, ಆ್ಯಕ್ಟಿವ್ ಆಗಿದ್ದಾರೆ. ಗೇಮ್ ಕೂಡ ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಈ ವಾರ ಅವರೇ ಹೋಗ್ತಾರೆ ಅಂತ ಅನಿಸಿತ್ತು, ಬಟ್ ಇವಾಗ ನೋಡಿದ್ರೆ ಡೌಟ್ ಅನಿಸುತ್ತೆ, ಕಾದು ನೋಡೋಣ. ಆ್ಯಂಡ್ ಇವಾಗ ನೀವು ಪ್ರೋಮೋದಲ್ಲಿ ನೋಡಿದ ಹಾಗೆ ಇವಾಗ ಗೇಮ್ ನಡೀತಾ ಇದೆ. ಸೊ ಇವಾಗ ನಮ್ಮ ಗೋಲ್ಡ್ ಸುರೇಶ್ ಅವರು ಸ್ಟಾಪ್ ಮಾಡಿ ಅವ್ರು ಕಂಟಿನ್ಯೂ ಮಾಡ್ತಾ ಇಲ್ಲ ಅನ್ನೋದು ಕನ್ಫರ್ಮ್ ಆಗಿದೆ. ಸೊ ಇವಾಗ ಏನು ರಜತ್ ಅವರು ಕೆಟ್ಟ ಮಾತುಗಳು ಆಡಿದ್ದಾರೆ, ಸೊ ಅದಕ್ಕೋಸ್ಕರ ಬೇಜಾರು ಮಾಡ್ಕೊಂಡು ಗೇಮ್ನ ಕಂಟಿನ್ಯೂ ಮಾಡ್ತಾ ಇಲ್ಲ ಅವರು. ಸೊ ಅವ್ರ ಬದಲು ಇವಾಗ ಧರ್ಮಕೀರ್ತಿ ರಾಜ್ ಅವರು ತ್ರಿವಿಕ್ರಮ್ ಅವ್ರಿಗೆ ಸಪೋರ್ಟಾಗಿ ಬಂದಿದ್ದಾರೆ. ಸೊ ಇವರಿಬ್ಬರು ಕೂಡ ಜೋಡಿಯಾಗಿ ಆಡ್ತಿರುವಂಥದ್ದು. ಈ ಕಡೆ ನಮ್ಮ ರಜತ್ ಮತ್ತು ನಮ್ಮ ಮಂಜಣ್ಣ, ಸೊ ಇಬ್ಬರು ಕೂಡ ಸ್ಟ್ರಾಂಗ್ ಇದ್ದಾರೆ. ಧರ್ಮ ಅವರು ಕೂಡ ಫಿಸಿಕಲಿ ಸ್ಟ್ರೆಂತ್ ಇದ್ದಾರೆ, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಬಟ್ ತುಂಬ ಅಗ್ರೆಸಿವ್ ಆಗಿ ಹೋಗಲ್ಲ. ಅಗ್ರೆಸಿವ್ ಆಗಿಲ್ಲ ಅಂದರೆ ಸ್ವಲ್ಪ ಸುಲಭ ಆಗುತ್ತೆ ಇಲ್ಲಿ ತುಂಬ ಜನಕ್ಕೆ. ಸೊ ಹಾಗಾಗಿ ನೋಡಬೇಕು ಯಾವ ಥರ ಆಟ ಆಡ್ತಾರೆ, ಏನು ಕತೆ ಅಂತ. ಬಟ್ ಸ್ಟಿಲ್ ನನಗೆ ಮಂಜಣ್ಣ ಮತ್ತು ರಜತ್ ಅವರೇ ತುಂಬ ಸ್ಟ್ರಾಂಗ್ ಅಂತ ಅನಿಸ್ತಿರೋದು. ಇಬ್ಬರು ಕೂಡ ಎಕ್ಸ್ಟ್ರೀಮ್ ಲೆವೆಲ್ ಹೋಗ್ತಾರೆ. ಸೊ ಆಟಕ್ಕೋಸ್ಕರ ಯಾವ ಲೆವೆಲ್ ಬೇಕಾದ್ರೂ ಇಳಿತಾರೆ, ಸಖತ್ತಾಗಿ ಆಟ ಆಡ್ತಾರೆ. ಹಾಗಾಗಿ ಆ್ಯಂಡ್ ಇವಾಗ ತ್ರಿವಿಕ್ರಮ್ ಅವ್ರಿಗೆ ಧರ್ಮ ಅವರು ಯಾವ ಲೆವೆಲ್ಗೆ ಸಪೋರ್ಟ್ ಮಾಡಿದ್ರೆ ಏನು ಕತೆಯಿಂದ ಕಾದು ನೋಡಬೇಕು. ಸೊ ಈ ಸ್ಕ್ರೀನಲ್ಲಿ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಿರೋದು ಕಾಣಿಸ್ತಾ ಇದೆ. ಇದಾದಮೇಲೆ ನನಗೆ ಮಂಜಣ್ಣ ಮೇಲೆ ಒಂದು ರೆಸ್ಪೆಕ್ಟ್ ಜಾಸ್ತಿ ಆಯಿತು ಗುರು. ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು ಯಾವ ಲೆವೆಲ್ಗೆ ಬೀಳ್ದಿದ್ದಾರೆ ಅಂದರೆ, ಯಪ್ಪ ಆ ವಿಡಿಯೋದಲ್ಲಿ ನೋಡ್ಬೇಕಾದ್ರೆ ಇನ್ನೂ ಫೋರ್ಸಾಗಿ ಬೀಳ್ತಾರೆ. ಆ ಬಾಲ್ ಇಟ್ಕೊಂಡು ಆಚೆ ಬರಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಎಷ್ಟು ಎಫರ್ಟ್ ಆಗ್ತಿದ್ದಾರೆ. ಅದಕ್ಕೇ ಹೇಳುವಂಥದ್ದು ನಮ್ಮ ಮಂಜಣ್ಣ ನಿಜವಾಗ್ಲೂ ಗೇಮ್ ಚೇಂಜರ್ ಅಂತ. ಖುಷಿ ಆಗುತ್ತೆ, ಯಾಕಂದರೆ ಯಾರದೇ ಟೀಮ್ ಆಗ್ಬೋದು, ಏನೇ ಆಗಿರ್ಬೋದು, ಟೀಮ್ ಅಂತ ಬಂದರೆ, ಆಟ ಅಂತ ಬಂದರೆ ಈ ವ್ಯಕ್ತಿ ತನ್ನ ಆಟನ ತಾನು ಯಾವತ್ತೂ ಬಿಟ್ಕೊಡಲ್ಲ. ಅವರ ಗೇಮ್, ಅವರ ಸ್ಟ್ರಾಟಜಿ ನೆಕ್ಸ್ಟ್ ಲೆವೆಲ್ ಇರುತ್ತೆ. ಸೊ ಮುಂದಿನ ದಿನಗಳಲ್ಲೂ ಕೂಡ ಇವರು ಇದೇ ರೀತಿ ಚೆನ್ನಾಗಿ ಆಟ ಆಡ್ಕೊಂಡು ಹೋದರೆ ಸಖತ್ತಾಗಿರುತ್ತೆ. ನೋಡೋಣ ಏನೇನು ಮಾಡ್ತಾರೆ ಅಂತ. ಬಟ್ ಈ ಎಫರ್ಟ್ ಇದೆಯಲ್ಲ ಸಖತ್ ಗುರು. ಇನ್ನು ಇಲ್ಲಿ ನೋಡಿದ್ರೆ ನಿಮಗೆ ಮಂಜಣ್ಣ ಆಲ್ರೆಡಿ ಮೂರು ಬಾಲ್ ಹಾಕಿರೋದು ಕಾಣಿಸ್ತಾ ಇದೆ. ಸೊ ಸಿಕ್ಕಾಪಟ್ಟೆ ಎಫರ್ಟ್ ಹಾಕಿ ಇವರೇ ತಗೊಬರ್ತಿರೋ ಕಾಣಿಸಿದೆ. ಸೊ ಅವರು ತ್ರಿವಿಕ್ರಮ್ ಅವ್ರಿಗೂ ಅವ್ರ ಟೀಮ್ ಏನಿದೆ, ಭವ್ಯವ್ರ ಟೀಮು, ಅವರಲ್ಲಿ ಎಷ್ಟಿದೆ ಏನು ಕತೆ ಅನ್ನೋ ಬಗ್ಗೆ ಕ್ಲೂ ಗೊತ್ತಾಗ್ತಿಲ್ಲ, ಕಾದ್ ನೋಡೋಣ. ಸೊ ಇಲ್ಲಿ ನೀವು ನೋಡ್ತಿರ್ಬೋದು ನಮ್ಮ ಶೋಭಾ ಶೆಟ್ಟಿಯವರು ಕ್ಲ್ಯಾಪ್ ಹೊಡಿತಿದ್ದಾರೆ. ಮೇ ಬಿ ನನ್ನ ಪ್ರಕಾರ ಇವಾಗ ಏನು ಎಫರ್ಟ್ ಆಗ್ತಿದ್ದಾರೆ ಮಂಜಣ್ಣ, ಅದೇ ವಿಷಯಕ್ಕೆ ಕ್ಲ್ಯಾಪ್ ಹೊಡಿತಿರ್ಬೋದು ಅನ್ಸುತ್ತೆ. ನೋಡಿ, ಒಂದು ಟೈಮಲ್ಲಿ ಮಂಜಣ್ಣನಿಗೆ ಟಕ್ಕರ್ ಕೊಡ್ತಾರೆ, ಒಳ್ಳೆ ಇದು ಆಗಿ ಅಂತಿದ್ವಿ. ಇವಾಗ ಅವ್ರ ಕಡೆಯಿಂದ ಕ್ಲ್ಯಾಪ್ ಕೊಡಿಸ್ಕೊಳ್ಳೋ ರೀತಿ ಮಾಡಿಸ್ಕೊತಿದ್ದಾರೆ. ಅಂದರೆ ಯಾರನ್ನ ಬೇಕಾದ್ರೂ ಚೇಂಜ್ ಮಾಡೋಂಥ ತಾಕತ್ತು ಆಟಕ್ಕಿದೆ. ಆ ಆಟನ ಇವಾಗ ಮಂಜಣ್ಣ ಆಟ ಆಡ್ತಿದ್ದಾರೆ. ನೆಕ್ಸ್ಟ್ ಲೆವೆಲ್ ಗುರು, ಫುಲ್ ಎಲ್ಲ ಶಾಕ್ ಆದಂಗೆ ಕಾಣಿಸಿದೆ. ಆ್ಯಂಡ್ ನೀವು ಇಲ್ಲಿ ಸ್ಕ್ರೀನ್ ಅಬ್ಸರ್ವ್ ಮಾಡಿದ್ರೆ ರಜತ್ ಅವರು ಆಲ್ರೆಡಿ ಬಾಲ್ನ ತಗೊಂಡು ಹೋಗಿ ಹಾಕ್ಬಿಟ್ಟು ಹೊರಗಡೆ ಎಂಟ್ರಿ ಆಗ್ತಿದ್ದಾರೆ, ಓಕೆನಾ. ಅಂಥ ಟೈಮಲ್ಲಿ ಒಂದು ಬಾಲ್ ಬೀಳುತ್ತೆ, ನಿಮ್ಮ ಪ್ರೋಮೋದಲ್ಲಿ ಕೂಡ ನೋಡಿರ್ಬೋದು. ಬಾಲ್ ಬಿದ್ದು ಅದು ಕಲೆಕ್ಟ್ ಮಾಡ್ಕೊಳ್ಳೋಕೆ ಆಗಿರಲ್ಲ ಅನ್ಸುತ್ತೆ. ಇಲ್ಲಿ ಧರ್ಮ ಅವರು ನಮ್ಮ ಮಂಜಣ್ಣನ ಇಟ್ಕೊಂಡಿದ್ದಾರೆ. ಸೊ ನಮ್ಮ ತ್ರಿವಿಕ್ರಮ್ ಅವರು ಬಾಲ್ ಕಲೆಕ್ಟ್ ಮಾಡ್ತಿರೋ ಅಂತ ಅನ್ಸುತ್ತೆ. ಒಂದು ಎರಡು ಬಾಲ್ ಬಿದ್ದಿರ್ಬೋದು. ಸೊ ಆಗ ಅಲ್ಲಿ ಬ್ಯುಸಿ ಇರ್ತಾರಲ್ಲ, ಆ ಟೈಮಲ್ಲಿ ಒಂದು ಬಾಲ್ ಬಿದ್ದು ಸೀದಾ ಒಳಗಡೆ ಬರುತ್ತೆ. ಅದು ತನಗೆ ತಾನೇ ಬರುವಂಥದ್ದು, ಯಾರು ಎಸೆಯೋದಂಥದ್ದು ಅಲ್ಲ, ಓಕೆನಾ. ಸೊ ಇಲ್ಲಿ ಧರ್ಮ ಅವರು ತುಂಬ ಎಫರ್ಟ್ ಆಗ್ತಾರೆ ಅನ್ನೋದು ಗೊತ್ತಾಗ್ತದೆ. ಆ ಬಾಲ್ ಬಂದಾಗ ಸೀದಾ ಹೋಗಿ ಕೈಗೆ ಹೋಗೋಂಥದ್ದು ಯಾರಿಗೆಪ್ಪ ಅಂದರೆ ಇವ್ರಿಗೆ, ಯಾರು ನಮ್ಮ ರಜತ್ ಅವ್ರಿಗೆ. ಇನ್ನು ಬಿಡ್ತಾರ, ಅಲ್ಲಿಂದ ಎತ್ಕೊಂಡು ಹಿಂದಕ್ಕೆ ಬರ್ತಾ ಇದ್ದಾರೆ. ಇಲ್ಲಿ ಒಂದು ಏನು ಗೊತ್ತಾ ನಂಗೆ ಅನ್ಸಿರೋದು, ಇವರು ತುಂಬ ಜನ ರೂಲ್ಸ್ಗಳನ್ನ ಮಾಡ್ಕೊಂಡಿದ್ದಾರೆ. ಆ ರೂಲ್ಸ್ ಏನಿತ್ತು ಆ ರೂಲ್ಸ್ ತಕ್ಕಂತ ಇದ್ಬಿಟ್ಟಿದ್ರೆ ಮುಗ್ದೋಗ್ತಿತ್ತು. ಇದು ಅದು ಮಾಡ್ಬಾರ್ದು, ಇದು ಮಾಡ್ಬಾರ್ದು, ಹಿಂಗೆ ಹಂಗೆ ಅಂತ ಮಾಡ್ಕೊಂಡಾಗ ತುಂಬ ಕನ್ಫ್ಯೂಷನ್ ಕ್ರಿಯೇಟ್ ಆಗುತ್ತೆ. ಒಂದು ತುಂಬ ಲೂಪ್ ಹೋಲ್ಗಳನ್ನ ಲೂಪ್ ಹೋಲ್ಗಳನ್ನ ತುಂಬ ಕಂಡಿಡ್ಕೋತಾರೆ, ಓಕೆನಾ. ಸೊ ಇವಾಗ ಏನಾಗುತ್ತೆ ಅಂದರೆ ಆಟದಲ್ಲಿ ಹಿಂಗೆ ಮಾಡ್ರೆ ಹಂಗೆ, ಹಂಗೆ ಮಾಡ್ರೆ ಹಿಂಗೆ, ಈ ಥರ ಜಗಳಗಳಾಗುತ್ತೆ. ಸೊ ಅದೇನೋ ಗ್ರೇ ಏರಿಯಾ ಅಂತ ಯಾರೋ ಮೆನ್ಷನ್ ಮಾಡಿಲ್ಲ ನಮ್ಮ ಸುದೀಪಣ್ಣ ಅವತ್ತು. ಸೊ ಆ ರೀತಿ ತುಂಬ ವಿಷಯಗಳಾಗ್ತಿರುವಂಥದ್ದು. ಅದು ಏನು ಮಾಡ್ತಾರೆ ಅಂತ ಕಾದು ನೋಡಬೇಕು. ಇವಾಗ ಶಿಶಿರ್ ಅವ್ರಿಗೂ ಮತ್ತು ರಜತ್ಗೂ ಸ್ವಲ್ಪ ಮಾತುಕತೆ ಆಗಿದೆ ಅನ್ನೋದು ಗೊತ್ತಾಗ್ತದೆ. ಇದಾದ ಮೇಲೆ ನಮ್ಮ ಇವ್ರಿ ಥರ ನೋಡಿ, ನಮ್ಮ ಚೈತ್ರ ಅವರ ಎಂಟ್ರಿ ಕೂಡ ಆಗಿದೆ. ಅವರ ಎಂಟ್ರಿ ಆಗೋದಕ್ಕೆ ಕಾರಣ ಇವಾಗ ನಿಮಗೆ ಸ್ಕ್ರೀನ್ ಮೇಲೆ ಫೋಟೋ ಹಾಕ್ತೀನಿ ನೋಡಿ ಇದು. ಸೊ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ ನಮ್ಮ ಶಿಶಿರ್ ಅವರು ಅದನ್ನು ಎತ್ಕೊಳ್ಳೋಕೆ ಹೋಗಿದ್ದಾರೆ. ಸೊ ಆ ಬಾಲ್ ಏನಿದೆ ಆ ಬಾಲ್ನ ಎತ್ಕೋತಿರುವಂಥದ್ದು. ಬಟ್ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಇವರು ಅವ್ರ ಹೆಸರು ಅಂತಾರೆ ನಮ್ಮ ರಜತ್ತು, ಈ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಬಾಲನ್ನು ಹಾಕಿರುವಂಥದ್ದು. ಅಂದರೆ ತುಂಬ ಡಾಮಿನೆನ್ಸ್ ಮಾ ಡಾಮಿನೇಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಅತಿ ಹೆಚ್ಚು ಬಾಲ್ಗಳನ್ನ ಇವರೇ ಕಲೆಕ್ಟ್ ಮಾಡಿರೋ ರೀತಿ ಕಾಣಿಸ್ತಿದೆ. ಎಂಟು ಒಂಬತ್ತು ಹತ್ರ ಇದೆ. ಸೊ ಇದರಿಂದ ಯಾರಿಗಾದರೂ ಸ್ವಲ್ಪ ಟ್ರಿಗರ್ ಆಗಲೂ ಆಗ್ಬೋದು, ಇಷ್ಟೊಂದು ನಾವು ಸೋಲ್ತಿದ್ದೀವಿ ಅನ್ನೋ ರೀತಿ ಕೂಡ ಬಂದಿರ್ಬೋದು. ಸೊ ಇಲ್ಲಿ ರಜತ್ ಅವರು ಒಂದು ಮಾತು ಹೇಳಿದರು, ನಾನು ತ್ರಿವಿಕ್ರಮ್ ವಿರುದ್ಧ ಆಡೋಕ್ಕೆ ಇಷ್ಟಪಡ್ತೀನಿ ಹಾಗೆ ಹೀಗೆ ಅಂತ. ಆಡಿ ಗೆದ್ದಿದ್ದಾರೆ ಅಂತ ಕೂಡ ಹೇಳ್ಬೋದು. ತುಂಬ ಚೆನ್ನಾಗಿ ಎಫರ್ಟ್ ಹಾಕಿದ್ದಾರೆ. ತ್ರಿವಿಕ್ರಮ್ ಅವ್ರಿಗಿನ ಸ್ವಲ್ಪ ಸಪೋರ್ಟ್ ಇರಬೇಕಾಗಿತ್ತೇನೋ, ಬಟ್ ಧರ್ಮ ಅವ್ರು ಯಾವುದೇ ರೀತಿ ಸಪೋರ್ಟ್ ಮಾಡಿದ್ರು ಅಂತ ನೋಡಬೇಕು. ಯಾಕಂದರೆ ಗೋಲ್ಡ್ ಸುರೇಶ್ ಅವ್ರಿಗೆ ಸ್ವಲ್ಪ ಲೆಗ್ ಪ್ರಾಬ್ಲಮ್ ಇರೋದ್ರಿಂದ ಅಷ್ಟೊಂದು ಸಪೋರ್ಟ್ ಸಿಗ್ತಿರಲಿಲ್ಲ. ಬಟ್ ಧರ್ಮ ಅವ್ರು ಫಿಟ್ ಇರೋದ್ರಿಂದ ಅವ್ರ ಕಡೆಯಿಂದ ಸಪೋರ್ಟ್ ಸಿಕ್ಕರೆ ತುಂಬ ಚೆನ್ನಾಗಿರುತ್ತೆ. ಬಟ್ ಸ್ಟಿಲ್ ರಜತ್ ಅವರು ತುಂಬ ಚೆನ್ನಾಗಿ ಆಟ ಆಡ್ತಾರೆ ಅವರು. ಆ್ಯಂಡ್ ಇಲ್ಲಿ ನೋಡೋದು ನಿಮಗೆ ಎತ್ಕೊಂಡು ಹೋಗ್ತಿರೋದು ಗೊತ್ತಾಗ್ತದೆ. ಅದನ್ನು ತಡೆಯಕ್ಕೆ ಬಂದಿರುವಂಥದ್ದು ನಮ್ಮ ಚೈತ್ರ ಕುಂದಾಪುರ. ಆ್ಯಂಡ್ ಇಲ್ಲಿ ರಿಯಾಕ್ಷನ್ಗಳು ಕೂಡ ಹೇಳ್ತಿದೆ ಎಲ್ಲರದು ಕೂಡ. ಸೊ ಅದೆಲ್ಲ ಯಾಕೆ ಮಾಡ್ತಿದ್ರೆ, ಯಾಕೆ ಮಾಡ್ತಿದ್ದೀರ ಅನ್ನೋ ರೀತಿ ಇದೆ. ಶಿಶಿರ್ ಅವರು ಉಸ್ತುವಾರಿಯಾಗಿ ಅವ್ರು ಏನು ಕೆಲಸ ಮಾಡಬೇಕು ಅದು ಕರೆಕ್ಟಾಗಿ ಮಾಡ್ತಿದ್ದಾರೆ ಇಲ್ವಾ ಅಂತ ನಿಮ್ಗೆ ಅನಿಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಚೈತ್ರ ಕುಂದಾಪುರ ಅವರು ಕೂಡ ಉಸ್ತುವಾರಿಯಾಗಿ ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾ ಇದ್ದಾರೆ ವಿಷಯಗಳನ್ನ. ಅಂದರೆ ವಾಯ್ಸ್ ರೈಸ್ ಮಾಡ್ಯಾರು ಅವ್ರ ಟೀಮ್ನ ಅವ್ರು ಗೆಲ್ಲಿಸುವಂಥ ಕೆಲಸಗಳನ್ನ ಮಾಡ್ತಿರುವಂಥದ್ದು. ಸೊ ಇವಾಗ ಪ್ರೋಮೋ ನೋಡ್ತಾ ಅಲ್ಲಿ ಕೆಲವು ಮಾತುಗಳು ಮಾತಾಡೋಣ ಬನ್ನಿ. ಇಂಟ್ರೆಸ್ಟಿಂಗ್. ಸೊ ಇಲ್ಲಿ ಎಫರ್ಟ್ ಅಂತೂ ಸಖತ್ತಾಗಿದೆ ಎಲ್ಲರ ಕಡೆಯಿಂದ.
ನಾನು ಇದನ್ನೇ ಹೇಳಿದ್ದು, ಬಾಲು ಒಳಗಡೆ ನುಗ್ಗ ಬರುತ್ತದೇನೆ.
ಒಳಗಿರೋರು ಬಂದ್ರೆ ಓಕೆ, ಇಲ್ಲಿಂದ ಹೋಗೋರು ತಗೊಂಡು ಅರ್ಧಕ್ಕೆ ಬಂದು ತಗೊಂಡ್ರೆ.
ಸೊ ಇಲ್ಲಿ ಕ್ಲಿಯರಾಗಿ ಇವ್ರ ಕಡೆಯಿಂದ ವ್ಯಾಲಿಡ್ ಪಾಯಿಂಟ್ ಇದೆ. ಬಟ್ ಏನಪ್ಪ ಅಂದ್ರೆ ಆಚೆ ಬಂದಾಗ ಬೇರೆ ಥರ ಆಗ್ಬೋದಿತ್ತೇನೋ. ಈಗ ಅದಾಗ ಅದೇ ಬಂದಿರೋದ್ರಿಂದ ಅಥವಾ ಆಚೆಗೂ ಹೋಗಿಲ್ಲ ಅದು. ಸೊ ಅಲ್ಲಿ ಎತ್ಕೊಂಡು ಹೋಗೋದ್ರಲ್ಲೂ ಅರ್ಥ ಇರ್ಬೋದೇನೋ. ಅದೇ ಹೇಳ್ತಿಲ್ವಾ, ಇವ್ರು ಮಾಡ್ಕೊಂಡಿರೋ ರೂಲ್ಸ್ಗಳು ಇವ್ರಿಗೇನೆ ಪ್ರಾಬ್ಲಮ್ ಕೊಡ್ತಿದೆ ಅಂತ, ಅದೇ ಆಗ್ತಿರುವಂಥದ್ದು. ಇವಾಗ ಶಿಶಿರು ಕೂಡ ಬಾಲ್ನ ಎತ್ಕೊಂಡು ಹೊರಗಡೆ ಹೋಗೋಕೆ ಸ್ಟಾರ್ಟ್ ಮಾಡ್ತಿದ್ದಾರೆ. ಸೊ ಹೊರಗಡೆ ಹಾಕೋಕ್ಕೆ ಅದೇನಾಗುತ್ತೆ ಕಾದು ನೋಡಬೇಕು.
ಬರೀ
ಸೊ ಇವಾಗ ಚೈತ್ರ ಕುಂದಾಪುರರ ಎಂಟ್ರಿ. ಸೋಲ್ತೀವಿ ಅನ್ನೋ ಭಯ ಇದ್ದರೆ ಹಿಂಗೆ ಆಡೋದು ಹಾಗೆ ಅನ್ಕೊಂಡು ಕೌಂಟರ್ಗಳು ಕೊಡ್ತಾವ್ರೆ. ಸೊ ಅದು ಎಷ್ಟು ಮಟ್ಟಿಗೆ ಎಪಿಸೋಡಲ್ಲಿ ಇಂಪ್ಯಾಕ್ಟ್ ಆಗುತ್ತೆ ನೋಡಬೇಕು.
ಮಾತು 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 ಮಾತು
ಮೊದಲೇ ಶಿಶಿರ್ ಅವ್ರಿಗೂ ಚೈತ್ರ ಅವ್ರಿಗೂ ಆಗಿ ಬರಲ್ಲ. ಸೊ ಹಿಂಗಿರ್ಬೇಕಾದ್ರೆ ಇದೊಂದು ವಿಷಯ. ಆ್ಯಂಡ್ ಇಲ್ಲಿ ಚೈತ್ರ ಅವರು ಎಲ್ಲ ವಿಷಯ ಬಿಟ್ಬಿಟ್ಟು ಇವಾಗ ಇವ್ರ ವಿಷಯ ಇಟ್ಕೊಂಡು ಮಾತಾಡ್ತವ್ರೆ.
ಮಾತು ಮಾತು ಮಾತು.
ಅದು ನಿಜನೇ. ಮಾ ಆ್ಯಕ್ಚುಲಿ ಚೈತ್ರ ಅವರು ಫೇಮಸ್ ಆಗಿರೋದೇ ಮಾತಿಗೆ, ಎಲ್ಲರ ಕಣ್ಣದ್ರ ಮೇಲೆ ಹೋಗೇ ಹೋಗುತ್ತೆ
ಹೌದು, ಕಿಸ್ತೆ ಇಲ್ವಾ ಇಲ್ಲಿ ಬಂದ್ಬಿಟ್ಟು?
ಹೋಗುತ್ತೆ
ಏನ್ ನೀನ್ ಕಿಸ್ತಿದೆ ನೋಡಿ ಸುಮ್ನೆ.
ಇವೆಲ್ಲ ಮಾತುಗಳು ಹೋಗ್ತಾ ಇದೆ. ಬಟ್ ಹೇಳ್ತೀನಲ್ಲ, ಶಿಶಿರ್ ಅವರು ಕೂಡ ನಿಮ್ಮದೇ ಅಂತಾನೆ. ಶಿಶಿರ್ ಅವ್ರನ್ನ ಗೇಮ್ಗೆ ಯಾಕೆ ತಗೊಳ್ಳಿಲ್ಲ ಅಂತ ಅನ್ಸುತ್ತೆ. ಉಸ್ತುವಾರಿಯಾಗಿ ಯಾರೋ ಬೇರೆಯವ್ರನ್ನ ಬಿಟ್ಟರೆ, ಹೆಣ್ಮಕ್ಳನ್ನ ಬಿಟ್ಟರೆ ಸರಿ ಆಗ್ತಿತ್ತು. ಎಲ್ಲ ಒಂದು ಕಡೆ ಅದು ಮಿಸ್ಟೇಕ್ ಮಾಡಿದ್ರೆ ಅಂತ ಅನ್ಸುತ್ತೆ. ಆ್ಯಂಡ್ ಫಿಸಿಕಲಿ ಅಂತ ಬಂದಾಗ ಶಿಶಿರ್ ಎಲ್ಲೂ ಕೂಡ ಅಂತ ಸ್ಟ್ರೆಂತ್ ಸ್ಟ್ರಾಂಗಾಗಿ ಕಾಣಿಸ್ಕೊಂಡಿಲ್ಲ. ಭವ್ಯರ್ಗೌಡ ವಿರುದ್ಧ ಕೂಡ ಸೋಲ್ತಾರೆ. ಅದಾದಮೇಲೆ ಮಂಜಣ್ಣನ ವಿರುದ್ಧ ಕೂಡ ಅಂಥ ಸ್ಟ್ರೆಂತ್ ತೋರಿಸ್ಕೊಳ್ಳಲ್ಲ. ಸೊ ಹಾಗಾಗಿ ಒಂದು ಗೇಮ್ ಸ್ಟ್ರಾಟಜಿ ಕೂಡ ಇರ್ಬೋದು. ಬಟ್ ಎಲ್ಲರೂ ಒಂದು ವಾದ ಮಾಡಿ ಒಂದು ಸ್ವಲ್ಪ ಆಟ ಆಡಿದ್ರೆ ಚೆನ್ನಾಗಿರುತ್ತೆ.
ಹೋಗ್ ಆ ಕಡೆ.
ಹ್ಞೂ ನೋಡಪ್ಪ, ಪಾಯಿಂಟ್ಗಳಿಗೇನು ಕಡಿಮೆ ಇಲ್ಲ ಗುರು, ಬಟ್ ವ್ಯಾಲಿಡ್ ಪಾಯಿಂಟ್ ಆ್ಯಕ್ಚುಲಿ
ನಿಮ್ಮನೆ ಬಂದಿಲ್ಲ, ಹೋಗೋ ಕಡೆ ಅಂತ.
ಅಷ್ಟೇ ಅಲ್ಲ.
ಆ ಕಡೆ ಹೋಗಲ್ಲ, ಏನ್ ಮಾಡ್ತೀರಾ?
ಚಾಲೆಂಜ್ ಅಕ್ಕ, ಫುಲ್ ಚಾಲೆಂಜ್ ಗುರು. ಬಟ್ ಚೈತ್ರ ಕುಂದಾಪುರ ಹಿಂಗಿದ್ರೆ ಚಂದ, ಅವಾಗ ಒಂದು ಸ್ವಲ್ಪ ಫೈರ್ ಇರುತ್ತೆ. ಸುಮ್ಮನೆ ಒಂಥರ ಮಂಕಾಗಿ ಹೋಗಿದ್ರು, ನೋಡೋಕ್ಕೆ ಬೇಜಾರಾಗ್ತಿತ್ತು.
ಬರ್ತೀನಿ, ತಾಕತ್ತಿದ್ರೆ ತಡೀರಿ ನೋಡೋಣ.
ತಾಕತ್ತಿದ್ರೆ ತಡೀರಿ ನೋಡೋಣ. ಹಾಗಾದ್ರೆ ಚಾಲೆಂಜ್ಗಳು. ಆ್ಯಂಡ್ ಇಲ್ಲಿ ಬೇರೆಯವರೆಲ್ಲ ನಗ್ತಿದ್ದಾರೆ, ಬಟ್ ಈ ವಿಷಯಕ್ಕೆ ನಗ್ತಿರಲ್ಲ. ಇಲ್ಲಿ ಮೋಕ್ಷಿತರೆಲ್ಲ ನಗ್ತಿರೋದನ್ನ ತೋರಿಸಿದಾರೆ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಸೊ ಇಂಟ್ರೆಸ್ಟಿಂಗ್ ಆಗಿದೆ ಅನ್ಸುತ್ತೆ ಇವತ್ತಿನ ಎಪಿಸೋಡು. ಕಾದ್ ನೋಡೋಣ ನೀವೆಷ್ಟು ಎಕ್ಸೈಟ್ ಆಗಿದ್ದೀರಾ ಗೈಸ್ ಇವತ್ತಿನ ಎಪಿಸೋಡ್ಗೆ. ಒಟ್ಟಿನಲ್ಲಿ ಸಖತ್ತಾಗಿರೋ ಎಪಿಸೋಡು ಮತ್ತು ಒಳ್ಳೆ ಟಾಸ್ಕ್ಗಳನ್ನ ಕೊಡ್ತಾ ಇದ್ದಾರೆ. ಫೈಟ್ ಅಂತೂ ಸಖತ್ತಾಗಿದೆ. ಮಂಜಣ್ಣ ಮತ್ತು ರಜತ್ ಮಸ್ತಾಗಿ ಆಟ ಆಡ್ತಿದ್ದಾರೆ. ತ್ರಿವಿಕ್ರಮ್ ಆ್ಯಂಡ್ ಧರ್ಮ ಅವ್ರ ಕಡೆಯಿಂದ ಅಷ್ಟು ಕಲೆಕ್ಟ್ ಮಾಡೋಕ್ಕಾಗಿದೆಯೋ ಇಲ್ವೋ ಗೊತ್ತಿಲ್ಲ, ನೋಡಬೇಕು ಎಷ್ಟು ಬಾಲ್ ಕಲೆಕ್ಟ್ ಮಾಡಿದಾರೆ ಅಂತ. ಬಟ್ ಒಂದು ಸೈಡ್ ರೀ ಆಗಿರುವಂಥ ಚಾನ್ಸಸ್ ಜಾಸ್ತಿ ಇದೆ, because ಇಬ್ಬರು ಕೂಡ ಸಖತ್ತಾಗಿ ನೆಕ್ಸ್ಟ್ ಲೆವೆಲ್ಗೆ ಆಡ್ತಿದ್ದಾರೆ ಮಂಜಣ್ಣ ಮತ್ತು ರಜತು. ನೋಡೋಣ ಏನೇನಾಗುತ್ತೆ ಏನು ಕತೆ ಅಂತ. ಸಿಗೋಣ ಮತ್ತೆ. Thank you guys, love you guys, bye.